Lakshmi baramma ಧಾರಾವಾಹಿಯ ಮೂಲಕ ಹೆಸರುವಾಸಿಯಾಗಿರುವಂತ ಅದ್ಭುತವಾದಂತ ನಟಿ Lakshmi ಪಾತ್ರಧಾರಿಯ Bhoomika ಅವರಿಗೆ ಒಂದು ವಿಚಿತ್ರವಾದಂತ ಕಾಯಿಲೆ ಇದೆಯಂತೆ. ಬಟ್ ಅದು ಆಗಿದ್ದು ಶೂಟಿಂಗ್ ಸೆಟ್ ನಲ್ಲಿ, ಶೂಟಿಂಗ್ ಸಂದರ್ಭದಲ್ಲಿ ವಿಪರೀತ ಕಣ್ಣು ಉರಿಯೋಕೆ ಶುರುವಾಗುತ್ತೆ. ನಂತರದಲ್ಲಿ ಏನಪ್ಪಾ ಇದು ಅಂತ ಕಣ್ಣು ತೊಳೆಯೋಕೆ ಮತ್ತೆ ಹತ್ತಿ ಇಟ್ಕೊಂಡು ಮಲ್ಕೊಳ್ಳೋಕೆ ಅಂತ ಹೋಗ್ತಾರೆ. ನಂತರ ಸ್ವಲ್ಪ ರಕ್ತ ಬರೋಕ್ಕೂ ಕೂಡ ಶುರುವಾಗುತ್ತಂತೆ. ಸೊ ಯಾತಕ್ಕಾಗಿ ಆಯ್ತು, ಏನ್ ಕತೆ ಅಂತ ನೋಡೋದಾದ್ರೆ ಶೂಟಿಂಗ್ ಸಮಯದಲ್ಲಿ ಆದಂತ ಒಂದು ಸ್ವಲ್ಪ ಅಚಾತುರ್ಯ ಎಡವಟ್ಟುಗಳು. ಕರೆಕ್ಟ್ ಆಗಿ ಅಂದ್ರೆ ಸ್ವಲ್ಪ ತುಂಬಾನೇ ರಿಸ್ಕ್ ಅನ್ನ ತಗೊಂಡು ಶೂಟಿಂಗ್ ಅನ್ನ ಮಾಡ್ತಾ ಹೋಗ್ತಾರೆ. ಬೆಳಗ್ಗೆ ಅಂತ ಅಲ್ಲದೆ ನೈಟ್ ಅಂತ ಅಲ್ಲದೆ ಕಂಪ್ಲೀಟ್ ಆಗಿ ದಿನನಿತ್ಯ ಶೂಟಿಂಗ್ ನಲ್ಲಿ ತುಂಬಾನೇ ಕೆಲಸವನ್ನ ಶ್ರಮ ವಹಿಸಿ ಮಾಡ್ತಾ ಇರ್ತಾರೆ Bhoomika ಅವರು. Bhoomika ಎಲ್ರಿಗೂ ಕೂಡ ಗೊತ್ತಿದೆ, ಕನ್ನಡ ಮಾತ್ರವಲ್ಲದೆ ತೆಲುಗಿನಲ್ಲಿ ಕೂಡ ಈಗ ತುಂಬಾನೇ ಹೆಸರುವಾಸಿ. ಎಲ್ಲೂ ಕೂಡ ಒಂದು ಒಳ್ಳೆ ಆಫರ್ಗಳು ಕೂಡ ಸಿಗ್ತದೆ ಮತ್ತೆ ಜಾಹೀರಾತುಗಳು ಸಹ ಕಾಣಿಸ್ಕೋತಾ ಇರ್ತಾರೆ. ಬಟ್ ಅವರಿಗೆ ಕಣ್ಣಿನ ಒಂದು ಪ್ರಾಬ್ಲಮ್ ಕೂಡ ಆಗೋಯ್ತು, ಯಾಕಂದ್ರೆ ಶೂಟಿಂಗ್ ಸಮಯದಲ್ಲಿ. ಸೊ ಅದು ತುಂಬಾನೇ ನೋವನ್ನು ಕೂಡ ಅನುಭವಿಸಿದ್ರು, ತುಂಬಾನೇ ಕಷ್ಟವನ್ನು ಕೂಡ ಅನುಭವಿಸಿದ್ರು. ಸೊ ಅದರೆಲ್ಲ ನಡುವೆ ಜನರಿಗೆ ಎಂಟರ್ಟೈನ್ಮೆಂಟ್ ಇಡ್ಬೇಕು ಎಂಬ ಉದ್ದೇಶದಿಂದ ನಟನೆನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ತುಂಬಾ ಜನರಿಗೆ Bhoomika ಅವರು ಗೊತ್ತಿರುತ್ತೆ, ಚಿರಪರಿಚಯ. ಎಲ್ಲೇ ಜನರು ಆಚೆ ಹೋದ್ರು ಕೂಡ Lakshmi ಅಂತ ಅವ್ರನ್ನ ಗುರುತು ಹಿಡಿತಾರೆ. ಸೊ ಆ ರೀತಿ Lakshmi ಬಾರಮ್ಮ ಎಲ್ಲಾ ಕಡೆ ಫೇಮಸ್ ಆಗಿರುವಂತ ಧಾರಾವಾಹಿ.